ಸಭಾಸದರಾದ ವೀರಣ್ಣ ಕಡಾಡಿಯವರೇ, ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ನಮ್ಮ ರೈಲ್ವೆಯ GRM ಅವರೇ, ಎಲ್ಲ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳೇ, ಧಾರವಾಡ ಬೆಳಗಾವಿ ಹೊಸ ಲೈನು ತುಂಬ ವರ್ಷದ್ದು. ದಿವಂಗತ ಸುರೇಶ್ ಅಂಗಡಿಯವರು ಇದನ್ನು ಮಾಡಬೇಕು ಅಂತ ರೈಲ್ವೆ ಮಂತ್ರಿಗಳಾಗಿ ಸಾಕಷ್ಟು ಆಸೆಯನ್ನು ಇಟ್ಕೊಂಡಂಥವ್ರು. ಸುಮಾರು 73 ಕಿಲೋಮೀಟ್ರ್ ದೂರ ಇದು. ಇದು ಮಾಡೋದ್ರಿಂದ, ಡೈರೆಕ್ಟಾಗಿ ಲೈನ್ ಬರೋದ್ರಿಂದ ಸುಮಾರು 1.5 ಗಂಟೆಗೂ ಮೇಲ್ಪಟ್ಟು ಸಮಯ ಉಳಿತಾಯ ಆಗ್ತದೆ, ಜನರಿಗೂ ಕೂಡ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾಡಿದ್ರು. ಒಟ್ಟು ಇದಕ್ಕೆ ಬೇಕಾಗಿರ್ತಕ್ಕಂಥ ಜಾಗ ಒಟ್ಟು 888 28 ಎಕರೆ, 88, 888 ಎಕರೆ. ಅದರೊಳಗೆ ಧಾರವಾಡ, ಹುಬ್ಬಳ್ಳಿ ಧಾರವಾಡದಲ್ಲಿ 228 ಎಕರೆ, ಬೆಳಗಾವಿಯಲ್ಲಿ 600 ಎಕರೆ. ಇಲ್ಲಿವರೆಗೂ ಯಾವುದೇ ಭೂಮಿ ಕೂಡ ಹಸ್ತಾಂತರ ಆಗಿರಲಿಲ್ಲ. ನಾನು ಹೋದ ಸಾರಿ ಒಂದು ತಿಂಗಳ ಹಿಂದೆ ಬಂದು ಜಿಲ್ಲಾಧಿಕಾರಿಗಳನ್ನ ಕರೆದು ಮಾತನಾಡಿದ ಮೇಲೆ ನಿಮ್ಮ ಬೆಳಗಾವಿನ ಜಿಲ್ಲಾಧಿಕಾರಿಗಳು ತುಂಬ ವ್ಯವಸ್ಥಿತವಾಗಿ ಕಾರ್ಯೋನ್ಮುಖರಾಗಿ 400 ಎಕರೆಗೂ ಮೇಲ್ಪಟ್ಟು ಜಾಗವನ್ನು 444 ಎಕರೆಯನ್ನು ಇನ್ನು ಒಂದು ತಿಂಗಳಲ್ಲಿ ಹಸ್ತಾಂತರ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಕೂಡ ಎಲ್ಲ ಹಂತದಲ್ಲೂ ಕೂಡ ಅದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಇದಾಗಿದೆ. ಜನವರಿ 25, 26ನೇ ತಾರೀಕು ಒಳಗಡೆ ಬೆಳಗಾವಿನಿಂದ ಬರ್ತಕ್ಕಂಥ 600 ಎಕರೆಗೂ ಮೇಲ್ಪಟ್ಟ ಜಾಗವನ್ನು ಹಸ್ತಾಂತರ ಮಾಡಿ ನಮ್ಮ ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಮಾರ್ಗ ಸುಮಾರು 73 ಕಿಲೋಮೀಟರ್ ಒಂದು ಕಡೆ ಆದರೆ, ಮತ್ತೊಂದು ಕಡೆ ನಮಗೆ ಟೈಮ್ ಉಳಿಯೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯರಿಗೆ ಅನುಕೂಲ ಆಗ್ತಾಯಿತ್ತು. ಧಾರವಾಡದ ಕ್ಯಾರೆಕೊಪ್ಪದಿಂದ ಬೆಳಗಾವಿಯ ದೇಸೂರ್ವರೆಗೆ, ದೇಸೂರಲ್ಲ ಸರ್, ದೇಸೂರ್ವರೆಗೆ ಈ ಸಂಪರ್ಕವನ್ನು ಕಲ್ಪಿಸಲಾಗ್ತಾ ಇದೆ. ಇದು ಯಾವ್ಯಾವ ರೀತಿ ತಗೊಳ್ತೀವಿ, ಸರ್ಕಾರ ಅಂದರೆ ಎರಡು ಸರ್ಕಾರ ಒಂದೇ ಅನ್ನೋ ಭಾವನೆ ನಂದು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಿದ್ರೆ ಅಭಿವೃದ್ಧಿಯನ್ನು ಕಾಣ್ಬೋದೇ ವಿನ ಇಲ್ಲ ಅಂದರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಮುಕ್ತ ಕಂಠದಿಂದ ನಾನು ಬೆಳಗಾವಿನ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಅಭಿನಂದಿಸ್ತೀನಿ. ಕೇವಲ ಒಂದು ತಿಂಗಳಲ್ಲಿ ಸುಮಾರು 1.5 ವರ್ಷದ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಪೂರ್ತಿ ಮಾಡತಕ್ಕಂಥ ಒಂದು ಭರವಸೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರದ್ದೇ ಆದಂಥ ಸ್ಕೀಮನ್ನು ಇಟ್ಕೊಂಡಿದ್ದಾರೆ. ಅದು ಒಂದು ಕಡೆ. ಇನ್ನೊಂದು ಕಡೆ ಜಿಲ್ಲಾಧಿಕಾರಿಗಳು, ಧಾರವಾಡ ಜಿಲ್ಲಾಧಿಕಾರಿಗಳ ಜೊತೆಯಲ್ಲೂ ಕೂಡ ಸುಮಾರು ಅರ್ಧ ಗಂಟೆಗೆ ಮೇಲ್ಪಟ್ಟು ಮಾತಾಡಿ ಚರ್ಚೆ ಮಾಡಿದ್ದೀವಿ. ನಾಳೆ ನಮ್ಮ ತಾಂತ್ರಿಕ ಕಮಿಟಿ ತಂಡ ಸನ್ಮಾನ್ಯ ನಮ್ಮ ಕಮರ್ಷಿಯಲ್ ಮ್ಯಾನೇಜರ್ ಜೊತೆಲಿ ಮತ್ತು ಅದರ ಪೂರ್ತಿ ಇದನ್ನು ನಮ್ಮ DRM ಅವರು ಅದನ್ನು ಕೋಆರ್ಡಿನೇಟ್ ಮಾಡ್ತಾರೆ. ಅಪ್ ಕೋಆರ್ಡಿನೇಟ್ ಕರ್ನಾಟಕ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ. ನಮ್ಮ chief engineer Sadharma, what is your good name?
Sadharma.
Sadharma ಅವರು ಇದರ ಹೊಣೆಯನ್ನು ಪೂರ್ತಿ ವಹಿಸಿದ್ದೀವಿ. ಅಲ್ಲಿ ಹೋಗಿ ಕುಳಿತುಕೊಂಡು ಕೇವಲ 42 ಎಕರೆ ಜಾಗದಲ್ಲಿ ಒಂದು ಸಣ್ಣ ಹಿಂದೆ ಯಾವುದೋ ಕಾಲದಲ್ಲಿ ಒಂದು ತಪ್ಪಾಗಿದ್ದರಿಂದ ಇಷ್ಟುವರೆಗೂ ಚರ್ಚೆ ಆಗಿತ್ತು ವಿನ ಇದನ್ನು ಕನ್ಕ್ಲೂಷನ್ ತಂದಿರಲಿಲ್ಲ. ಇವತ್ತು ನಾವು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲರೂ ಮಾತನಾಡಿ ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರ ಹತ್ರನೂ ಕೂಡ ದೂರವಾಣಿ ಮುಖೇನ ಮಾತನಾಡಿ ರಿಕ್ವೆಸ್ಟ್ ಮಾಡಿದ್ದೇನೆ. ಒಂದು 4-5 ದಿವಸದಲ್ಲಿ ಅದಕ್ಕೆಲ್ಲರನ್ನು ರೈತರು ಕೂರಿಸಿ ಮಾತನಾಡಿ ಅದನ್ನು ಕೂಡ ಬಗೆಹರಿಸ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಸುಮಾರು 927 ಕೋಟಿ ರೂಪಾಯಿನ ಯೋಜನೆ ಏನಿದೆ ಎಕ್ಸಿಲೇಷನ್ ಆಗಿ ಆಯ್ತದೆ. ಅವತ್ತಿನ ರೇಟ್ಗೆ ಬೇರೆ, ಇವತ್ತಿನ ರೇಟ್ಗೆ ಅದೆಲ್ಲವನ್ನು ಮಾಡೋದಕ್ಕೆ ನಾವೀಗಾಗಲೇ ಕ್ರಮವನ್ನು ವಹಿಸ್ಕೊಂಡಿದ್ದೀವಿ. ಅದಲ್ಲದೆ ಏನಿವತ್ತು ಈ ಒಂದು ಜಂಟಿ ಸರ್ವೆ ಆಗಿದೆ, ಬೌಂಡ್ರಿ ಫಿಕ್ಸ್ ಆಗಿದೆ, ಮತ್ತು ಎಲ್ಲಿಂದ ಎಷ್ಟು ಕಿಲೋಮೀಟರ್ಗಳಿಗೆ ನಾವು ಒಂದೊಂದು ಸ್ಟೇಷನ್ ಮಾಡಬೇಕು ಅನ್ನೋದು ಕೂಡ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ KK Koppa, Ankalagi, Nagenatti, Nandihalli, Garlagunji ಹಾಗೂ ಬೇರೆ ಬೇರೆ ಕಡೆ ಎಲ್ಲ ಈಗಾಗಲೇ ತುಂಬ ಚೆನ್ನಾಗಿದೆ ನಮ್ಮ ಜಿಲ್ಲಾಧಿಕಾರಿಗಳು ಮಾಡಿ ಜನರನ್ನು ಕೂಡ ಒಪ್ಪಿಸಿ ಇದೊಂದು ಒಳ್ಳೆ ಕೆಲಸ ಪ್ರಾಜೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನು ನಾವು ಮಾಡ್ತಾ ಇದ್ದೀವಿ. ಇದಲ್ದಿರ ತುಮಕೂರು ಬೆಳಗಾವಿನ ಮಧ್ಯ ಹೃದಯ ಭಾಗದಲ್ಲಿದ್ದಂಥ 6 ROB RUBಯನ್ನು, ROB RU ಅಲ್ಲ ಸರ್, ROB ಮತ್ತು RUB ಆರನ್ನು ಕೂಡ ನಿಮ್ಮ ಜಿಲ್ಲಾಧಿಕಾರಿ ಎಷ್ಟು ಬುದ್ಧಿವಂತರಿದ್ದಾರೆ ಅಂದರೆ ನಮ್ಮ ಅಧಿಕಾರಿಗಳನ್ನೇ ಕನ್ವಿನ್ಸ್ ಮಾಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಯಾವ ರೀತಿ ಇದೆ ಅನ್ನೋದನ್ನು ನಾವು ಮಾಡಬೇಕು ಅನ್ನೋದನ್ನು ನಾವು ಈಗಾಗಲೇ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಎಲ್ಲೆಲ್ಲಿ ಲೆವೆಲ್ ಕ್ರಾಸಿಂಗ್ಗಳಿದೆ ಈ ಎಲ್ಲ ಲೆವೆಲ್ ಕ್ರಾಸಿಂಗ್ಗಳನ್ನು ಕೂಡ ನಿಲ್ಲಿಸಬೇಕು.
ROB ಮತ್ತು RUB sir.
ರಾತ್ರಿ ಹೊತ್ತು ಅವರು ಪಾಳೆಯ ಕೆಲಸ ಮಾಡಿ ತೊಂದರೆ ಆಗಿ ಸುಮಾರು ವರ್ಷದ ಈ ಕಾಯಿಲೆ ಏನಿದೆ ಇದನ್ನು ಬಗೆಹರಿಸಬೇಕು ಅಂತ ಅಂದ್ಬಿಟ್ಟು ಭಾರತ ಸರ್ಕಾರನೇ ಪೂರ್ತಿ ಅದರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಒಂದು ಹೆಜ್ಜೆ ಮುಂದೆ ಹೋಗಿ ಅಕ್ವಿಜೇಷನ್ನು ನಮಗೆ ಸೇರಿಸಿ ಎಸ್ಟಿಮೇಟ್ ಮಾಡಿಸಿರ್ತಕ್ಕಂಥ ಯಾವ್ದಾದ್ರು ಒಂದು ಉದಾಹರಣೆ ಇದ್ದರೆ ಅದು ಬೆಳಗಾವಿನ ಜಿಲ್ಲಾಧಿಕಾರಿಗಳೇ. ಹಾಗಾಗಿ ಯಾರೂ ಕೂಡ ಈಗಾಗಲೇ ಕೆಲವು ಇದು ಬೋರ್ಡ್ಗೆ ಹೋಗಿ ಸ್ಯಾಂಕ್ಷನ್ ಆಗಿ ಬಂದಿದೆ, ಇನ್ನು ಒಂದೋ ಎರಡೋ ನಮ್ಗೆ ಸ್ಯಾಂಕ್ಷನ್ ಆಗಬೇಕಾಗಿದೆ, ಅದು ಕೂಡ ಮಾಡಿ ಇವನ್ನು ಕೂಡ ನಾವು ನಿಗದಿತ ಟೈಮ್ನಲ್ಲೇ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇದೊಂದು ಸುಮಾರು ವರ್ಷದ ಬೆಳಗಾವಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅಲ್ವೇನ್ರಿ ಹಿರಣ್ಯ ಕನ್ನಡಿಯವರೇ?
ಏಕಕಾಲದಲ್ಲಿ ಈ ಆರನ್ನು ತೆಗೆದುಕೊಳ್ಳೋ ಜೊತೆಗೆ ಈರಣ್ಣ ಅವ್ರು ಹೇಳ್ತಾ ಇದ್ರು ಬೇರೆ ಬೇರೆ ತಾಲೂಕುಗಳಲ್ಲಿ ಕೆಲವು ಇದೆ, ಅದನ್ನು ಸೇರಿಸಿ ಅಂತ. ಅದಕ್ಕೂ ಕೂಡ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ಈ ಏನೇನು ಯೋಜನೆಗಳು ತಗೋತೀವಿ, ಈ 3 ವರ್ಷದಲ್ಲಿ ತಗೊಳ್ತಕ್ಕಂಥ ಎಲ್ಲ ಯೋಜನೆಗಳನ್ನು 4 ಮತ್ತು 5ನೇ ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಒಂದು ಕೂಡ ನಿಲ್ಸಕ್ಕೆ ಹೋಗೋಲ್ಲ. ಹಿಂದೆ ಒಂದು ROB RUB ಮಾಡಬೇಕಾದ್ರೆ 10 ವರ್ಷ, 8 ವರ್ಷ, 50% ಏನೆಲ್ಲ ಗೊಂದಲಗಳಿದ್ದು, ಈ ಎಲ್ಲ ಗೊಂದಲಗಳನ್ನು ನಾನು ಸ್ವತಃ ಮಂತ್ರಿ ಆದಮೇಲೆ ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರ ಹತ್ರ ಮಾತನಾಡಿ ಪ್ರಧಾನಮಂತ್ರಿಗಳು ತುಂಬ ಆಸಕ್ತಿಯನ್ನು ವಹಿಸಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ಇದನ್ನು ನಾವು ಇಲ್ಲೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಅದಲ್ದಿರ ನಾವೇನು ಈ ಒಂದು ಇಲಾಖೆಯ ಜೊತೆಯಲ್ಲಿ ಇದು ನಮಗೆ ಟಾಪ್ ಪ್ರಿಯಾರಿಟಿಯಾಗಿ ದಿವಂಗತ ಸುರೇಶ್ ಅಂಗಡಿಯವರ ಹೆಸರಿನಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ.
Old.
ಒಂದೊಂದೇ ಕೇಳ್ರಿ, ಒಂದೊಂದೇ ಕೇಳ್ರಿ
Just one second, one second, one second. It's only a press conference. You cannot intervene.
Please. ಹಾಂ, ನೀವು ಆಗ್ಬೇಡಿ ದಯವಿಟ್ಟು
Old PP Road ಒಂದು ಹೇಳಿದ್ದಾರೆ ಸರ್.
ಸಾಹೇಬ್ರೆ, ಒಂದು ನಿಮಿಷ ಸಾಹೇಬ್ರೆ. ನಾಳೆ ಬೆಳಿಗ್ಗೆ ಜಿಲ್ಲಾಧಿಕಾರಿಗಳು along with our officer sir अभी जाइए, अभी कौन कौन इसको लेफ्ट को चाहिए साहब भी आता है ಸರ್. ಎಲ್ಲರನ್ನೂ ನಾಳೆ ಬೆಳಿಗ್ಗೆನೆ ಕರೆಸ್ತೀನಿ. ದಯವಿಟ್ಟು ಸಾಧ್ಯವಾದರೆ ತಾವು ಒಂದು 5 ನಿಮಿಷ ಹೋಗಿ ಬಂದರೆ ತಪ್ಪೇನಾಗೋದಿಲ್ಲ, ಕರ್ಕೊಂಡೋಗಿ ಸರ್. ಟೆಕ್ನಿಕಲಿ ಏನು ಅವರು ಫಿಸಿಬಲ್ ಯಾಕೆ ಹೇಳ್ತೀನಿ ಅಂದರೆ, ನೀವು ಕೋಲ್ಸ್ ಪಾರ್ಕ್ ಹತ್ರ ಒಂದು ಬೆಂಗಳೂರಿನಲ್ಲಿ ಒಂದು ರೈಲ್ವೆ ಲೈನ್ ಇದೆ. ನಾನು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದೆ 94-95. ಅಲ್ಲಿ ಯಾವಾಗೂ ನೀರು ಜಿನುಗ್ತಾ ಇತ್ತು. ವೀರಪ್ಪ ಮೊಯ್ಲಿ ಸಾಹೇಬರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಆಗಕ್ಕಾಗಿರಲಿಲ್ಲ. ನಾನು ಅಲ್ಲಿ ಇನ್ಸ್ಪೆಕ್ಷನ್ಗೆ ಹೋಗಿದ್ದೆ at the time of morning 6:15. ಅವಾಗ ಯಾರೋ ಒಬ್ಬ ರಿಟೈರ್ಡ್ ಆಫೀಸರ್ ಬಂದು ನಂಗೆ ತೋರಿಸಿದ್ರು, ಈ ಥರ ಮಾಡಿ ಈ ಥರ ಆ ಸಜೆಷನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಇವತ್ತಿಗೂ ಕೂಡ ಒಂದು ಸಣ್ಣದು ತಪ್ಪಾಗಿಲ್ಲ. ಇದು ನನ್ನ ಅನುಭವದ ಮಾತು. ಅದಕ್ಕೋಸ್ಕರ ನಾನು ಅದನ್ನು ಯಾವ ರೀತಿ ಇದೆ, ಯಾವುದಾಗಿದೆ, ಇನ್ನು ಮುಂದೆ ಅದಾಗಬಾರ್ದು. ಅದಕ್ಕೆ ನಮ್ಮ ರೈಲ್ವೆ ಆಫೀಸರ್ಗೆ ಸೀರಿಯಸ್ ಆಗಿ ಹೇಳ್ತೀನಿ, DC ಅವ್ರನ್ನ ಉಪಯೋಗಿಸ್ಕೊಂಡು ಅದು ಮುಗಿಸ್ಕೊಡ್ತಾರೆ.
ಸರ್, ಈಗ ಸ್ಟೇಟ್ನಲ್ಲಿ ಎಷ್ಟು
ನೀರು ಕೊಡಪ್ಪ.
ಪ್ರಾಜೆಕ್ಟ್ಗಳು ಪೆಂಡಿಂಗ್ ಇದೆ ಸರ್ವೆ ಹಂತದಲ್ಲಿ?
ಸರ್, 11 ಪ್ರಾಜೆಕ್ಟ್ಗಳು ಪೆಂಡಿಂಗ್ ಇದ್ವಿ. 11 ಪ್ರಾಜೆಕ್ಟ್ಗಳು, 11 ಪ್ರಾಜೆಕ್ಟಲ್ಲಿ 9 ಪ್ರಾಜೆಕ್ಟ್ಗಳನ್ನು ಈಗಾಗಲೇ ನಾವು ಕೈಗೆತ್ಕೊಂಡಿದ್ದೀವಿ. ಸುಮಾರು 39,000 ಕೋಟಿ ರೂಪಾಯಿ ಅದನ್ನು ನಾವು ಈಗಾಗಲೇ ನಿಮ್ಗೆ ಗೊತ್ತಿದೆ, ರಾಯದುರ್ಗ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಕುರ್ಚಿ, ಗದಗು, ಹೀಗೆ ಎಲ್ಲ ಕಡೆಯಲ್ಲೂ ಕೂಡ ನಾವು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಈ ಎಲ್ಲ ಕೆಲಸಗಳನ್ನು ಕೂಡ ಆದ್ಯತೆ ಮೇರೆಗೆ ನಿಂತೋಗಿದ್ದು. ಹಿಂದೆ ಇದ್ದಂಥ ರಾಜ್ಯ ಸರ್ಕಾರ ಏನು ಮಾಡ್ತು, 50% ನಮ್ಮದು, 50% ನಿಮ್ಮದು ಅಂತು. ನಮ್ಮ SM Krishna ಸಾಹೇಬರು ಬರೆದ್ರು, ಆಮೇಲೆ ನಮ್ಮ ಸರ್ಕಾರ ಬರೀತು, ಅದಾದ್ಮೇಲೆ ಸಿದ್ದರಾಮಯ್ಯ ಸಾಹೇಬರು 2 ಸಾರಿ ಬರೆದ್ರು. ಯಾರೂ 1 ರೂಪಾಯಿ ಕೊಡ್ತಾ ಇರಲ್ಲ ಸರ್. ನಾನು ಅದಕ್ಕೇನು ಮಾಡಿದ್ದೀನಿ ಇವಾಗ ಕೊನೆಗೆ, ಅಪ್ಪ ನೀವು ಜಾಗ ಕೊಟ್ಬಿಡ್ರಿ, ನಾವು ಪ್ರಾಜೆಕ್ಟ್ ಮಾಡಿಕೊಡ್ತೀವಿ.
ಇಲ್ಲ ಅಂದರೆ ಯೋಜನೆಗಳು ಯೋಜನೆಗಳಾಗೇ ಇರ್ತವೆ ಸರ್. ಅದಕ್ಕೆ ಒಂದು ಹಂತಕ್ಕೆ ತಂದಿದ್ದೀವಿ ಸರ್. ನಾನು ಈಗಾಗಲೇ 5 ತಿಂಗಳಲ್ಲಿ 16 ಜಿಲ್ಲೆಗಳಿಗೆ ಹೋಗಿ ಬಂದಿದ್ದೀನಿ. 16 ಜಿಲ್ಲೆಗಳಿಗೆ ಹೋಗಿ ಬಂದಿದ್ದೀನಿ. ಯಾವುದೇ ಕಾರಣ ಇದ್ದರೂ ಜಿಲ್ಲಾ ರೈಲ್ವೆ ಇಲಾಖೆ ಅಧಿಕಾರಿಗಳು ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಕುಂತ್ಕೊಂಡು ನಮ್ದು ಈ ಕೆಲಸ ಅಂತ ಹೇಳಿರೋ ಉದಾಹರಣೆಗಳು ನನಗೆ ಇತ್ತೀಚೆಗೆ ಇರಲಿಲ್ಲ. ಅದೆಲ್ಲವನ್ನು ಕೂಡ ನಿಮ್ಮ ಜೊತೆಗೆ ಇನ್ವಾಲ್ವ್ ಮಾಡ್ತಾ ಇದ್ದೀವಿ. ಮಾಧ್ಯಮ ನಮ್ಮೆಲ್ಲರ ಕಣ್ಣು ಇದ್ದಂಗೆ, ಕಣ್ಣು, ಕಿವಿ, ಮೂಗು ಎಲ್ಲವೂ ಕೂಡ ನೀವೇ ಆಗಿರ್ತೀರಿ. ಆಗಿರೋದ್ರಿಂದ ನಿಮ್ಮ ಜೊತೆಯಲ್ಲಿ ಕುತ್ಕೊಂಡು ನಾವು ಕೆಲವು ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅವಶ್ಯಕತೆ ಇರ್ತಕ್ಕಂಥ ಕೆಲಸಗಳಿಗೆ ಆದ್ಯತೆ ಕೊಡ್ತೀವಿ.
ಸರ್, ಲೋಕಾಪುರ ಟು ಧಾರವಾಡ ಕ್ರಿಯಾ ಯೋಜನೆ ರೆಡಿಯಾಗಿ ಆಮೇಲೆ ರಿಜೆಕ್ಟ್ ಆಯ್ತು.
ಒಂದು ನನ್ನ ಕಾಲದಲ್ಲಿ ಆಗಿದ್ದಲ್ಲ, 2000 ಯಾವತ್ತೂ ಆಗಿದೆಯಂತೆ ನನಗೆ ಯಾರೋ ಹೇಳಿದ್ರು, ನನ್ಗೆ ಕೊಟ್ಟಿದ್ದಾರೆ ಅದೇ ಕಾಪಿನ ನೋಡ್ತೀನಿ, ನೋಡ್ಬಿಟ್ಟು ಆಮೇಲೆ ಅದಕ್ಕೆ ಮಾತಾಡ್ತೀನಿ.
2019ರಲ್ಲಿ ಆಗಿತ್ತು.
ಸರ್, ಇನ್ನೊಂದು ಪ್ರಾಜೆಕ್ಟ್ಗಳಲ್ಲಿ ನೀವು ಅಲೈನ್ಮೆಂಟ್ ಚೇಂಜಸ್ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ಗಳು ಬರ್ತವೆ.
ಒಂದು ಅದೇ ಆಗಿದ್ದು, ಇವತ್ತೇನು ನಮಗೆ ಹೆಡಲ್ಸ್ ಆಗಿ 42 ಎಕರೆ ತೊಂದರೆ ಆಗಿದೆಯಲ್ಲ, ಇದು ಯಾರು ನಮ್ಮ ಅಧಿಕಾರಿಗಳು ಮಾಡಿದ ತಪ್ಪಲ್ಲ, ನೈ ಬೈ, ಇದ್ಯಾವುದು ನಾವು ಮಾಡಿದ ತಪ್ಪಲ್ಲ, ಎಲ್ಲೋ ಒಂದು ಕಡೆ ತಪ್ಪಾಗಿತ್ತು. ಅದನ್ನು
ಸರ್, ತಪ್ಪು ಯಾರು, ತಪ್ಪಿಂದ ಯಾರಿಂದ ಆಯ್ತು ಸರ್? ಪೊಲಿಟಿಕಲ್ ಪ್ರೆಷರು ಏನು?
ಅದು ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲಪ್ಪ ತಂದೆ. ನಾನು I am a newcomer, ನೀನು ಪ್ರಸ್ತವರಾಗಿದ್ದೆ, ನಾನು ಇವಾಗ 5 ತಿಂಗಳಾಗಿದೆಯಪ್ಪ.
ಅಲ್ಲ, ರೈಲ್ವೆ ಮುಂಭಾಗದಲ್ಲೇ ಕೈಗಾರಿಕೆ ಸ್ಥಾಪನೆ ಮಾಡಕ್ ಪರ್ಮಿಷನ್ ಹೆಂಗ್ ಕೊಟ್ರ ಸರ್? ಭೂ ಸ್ವಾಧೀನ ಆದ ನಂತರ.
ಸರ್ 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 ಒಂದು ನಿಮಿಷ ಸಾಹೇಬ್ರೆ, ನಾನು ಇಷ್ಟು ಮಾತ್ರ ಹೇಳ್ತೀನಿ, ಕೆಲವನ್ನ ಸರ್ ಮಾಡಬೇಕು.
DPR sir ಈಗ. ಸರ್, ಧಾರವಾಡದ ಒಂದೇ ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ಇದೇ ರೀತಿ ಕಂಪ್ಲೇಂಟ್ಸ್ ಇರ್ತದೆ. ಒಂದು ಅಲೈನ್ಮೆಂಟ್ ಪ್ರಾಬ್ಲಮ್ ಆಫೀಸರ್ಸ್ ಹೊರಗೆ
ನಾನಾದ ಮೇಲೆ, ನಾನು ಬಂದ ಮೇಲೆ ಯಾವುದಕ್ಕೂ ಆ ಥರದಕ್ಕೆ ಪರ್ಮಿಷನ್ ಕೊಟ್ಟೂ ಇಲ್ಲ, ಕೊಡೋ ಪರಿಸ್ಥಿತಿಲೂ ಇಲ್ಲ. ನಮ್ಮ ಯೋಜನೆ ಏನಿದೆ ಆ ಯೋಜನೆಗೆ ಮಾತ್ರ ನಮ್ಮ ಆದ್ಯತೆ ಇದೆ. ಇನ್ನು ಮುಂದೆ ಅದಾಗೋದು ಯಾವ್ಯಾವ್ದಾಗಿದೆ ಅಂತ ನಾನು ಒಂದೊಂದೇ ಒಂದೊಂದೇ ಆಯಾ ಜಿಲ್ಲೆಗಳಿಗೆ ಹೋದಾಗೆ ಗೊತ್ತಾಗೋದು. ಸರ್ ಮಾಡ್ತಾ ಇದ್ದೀನಿ.
ಜಿಲ್ಲೆಗಳಲ್ಲಿ
ಮೊನ್ನೆ ಬಳ್ಳಾರಿಗೆ ಹೋಗಿದ್ದೆ, 1 ಗಂಟೆ ಅಂತ ಹೋಗಿದ್ದು, ಇಡೀ ದಿನ ಆಯಿತು, ಇಡೀ ದಿನ ಆಯಿತು.
ಪ್ರಾಬ್ಲಮ್ ಇದೆ.
ಇಲ್ಲಿಗೆ ಬಂದೆ, ಒಂದು ಅರ್ಧ ಗಂಟೆ ಅಂತ ಬಂದಿದ್ದು, 3-4 ಗಂಟೆ ಆಯಿತು. ನನಗೆ ಬೇಜಾರಿಲ್ಲ, ಸಾಲ್ವ್ ಆಗಬೇಕು, ಕೆಲಸ ಆಗಬೇಕು.
ಅಲೈನ್ಮೆಂಟ್ ಚೇಂಜ್ ಮಾಡ್ತೀವಿ ಹಂಗಂತೆ.
ಯಾವುದೇ ಕಾರಣಕ್ಕೆ ಅಂಥ ಪರಿಸ್ಥಿತಿ ಬಂದರೆ ಫೀಸಿಬಿಲಿಟೀಸ್ ನೋಡಿಕೊಂಡು ಫೀಸಿಬಿಲಿಟಿಗೆ ಅನುಗುಣವಾಗಿ ಕೆಲವು ತೀರ್ಮಾನಗಳನ್ನು ತೆಗೆದುಕೋತೇವೆ ವಿನಾ ಇನ್ನೊಬ್ಬರು ಮುಲಾಜ್ಗೋಸ್ಕರ ನಾವು ಮಾಡೋದಿಲ್ಲ.
ಸರ್, ಬೆಳಗಾವಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲ್ ಆಗ್ಬೇಕಂತ ಇದು ಇದೆ. ಒಂದೇ ದಿನ ಬರ್ತದೆ ಟ್ರಯಲ್ ಮಾಡಿ.
ಒಂದು, ಈಗಾಗಲೇ ನಾವು ಪೂನಾಯಿಂದ ಬೆಳಗಾವಿಗೆ ಒಂದು ವಂದೇ ಭಾರತ್ ಬಂದಿದೆ, ಸ್ಲೀಪಿಂಗ್ ಕೋಚು ಬರ್ತಾ ಇದೆ. ಈ ಲೈನ್ ಆಗೋದ್ರೊಳಗಡೆ ಇದನ್ನು ಜಲ್ದಿ ತರಬೇಕು ಅಂತ ನನಗೂ ಆಸೆ ಇದೆ. ಯಾವ್ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ನ ಬೆಂಗಳೂರಿಗೆ ಯಾವ ರೀತಿ ಆದ್ಯತೆ ಜಾಸ್ತಿ ಇತ್ತೋ, ಇನ್ನು ಮುಂದೆ ಬೆಳಗಾವಿ ಕೂಡ ಕರ್ನಾಟಕದ ಎರಡನೇ ರಾಜಧಾನಿಯಾಗಿದೆ. ಈ ಎರಡನೇ ರಾಜಧಾನಿಯನ್ನು ಕೂಡ ನಾವು ಅದೇ ರೀತಿ ಗೌರವವಾಗಿ ನೋಡ್ಕೋಬೇಕು ಅನ್ನೋದು ನಮ್ಮ ಅಭಿಲಾಷೆ ಇದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಯಾವುದೇ ಜಿಲ್ಲೆ, ಯಾವುದೇ ತಾಲೂಕು, ಯಾವುದೇ ಹೋಬಳಿ, ಯಾವುದೇ ಪಂಚಾಯಿತಿ ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿ ಸವಲತ್ತು ಸಿಗಬೇಕು ಅನ್ನೋ ಬಯಕೆ ಇದೆ.
ಒಂದು ಪಾಯಿಂಟ್ ಹೇಳ್ರಿ, ಅದನ್ನ ದಯವಿಟ್ಟು ಕ್ಯಾಚ್ ಮಾಡ್ಬೇಕು ನೀವು.
ಒಂದು ನಿಮಿಷ, ಒಂದು ನಿಮಿಷ.
ಪ್ರತಿಯೊಂದು ಸಲ ಬೆಳಗಾವಿ ರೈಲ್ವೆ ಸ್ಟೇಷನ್ ಬಗ್ಗೆ ಕೇಳಿದ್ರೆ ಯಾರೋ ಒಬ್ರು ಕೇಳೋದಿಲ್ಲ ಸರ್. ಯಾಕಂದ್ರೆ ತಿರ್ಗಾ ಬಂದ್ ನೋಡ್ತಾರೆ.
ಒಂದು ನಿಮಿಷ, ನಾನು I will insist our DRM Belgaum railway station में क्या क्या की बहुत खराब है करको बात कर रहे
ಸರ್, 2022
Sir, I would request sir, ಇದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಸಾರ್ವಜನಿಕರು ಮಾತಾಡಬಾರ್ದು ಸರ್.
हैं। ನೀವು ಇದು ಪೇಪರ್ನವರ
ಅಲ್ಲ ಅಲ್ಲ ಸರ್, ಪಬ್ಲಿಕ್.
ಅಲ್ಲ ಸರ್, ಪಬ್ಲಿಕ್ ಸರ್.
ಪಬ್ಲಿಕ್ ಆದ್ರೆ ಯಾಕಪ್ಪ ಮಾಡ್ತೀಯಾ ನೋಡಪ್ಪ, ಇದೇ ತಪ್ಪಲ್ವಾ?
ಮತ್ತೆ ನಮ್ಗೆ ಪ್ರಾಬ್ಲಮ್
ನಾವು ಸೋಷಿಯಲ್ ಮೀಡಿಯಾ.
ಒಂದು ನಿಮಿಷ ರೀ ಪ್ಲೀಸ್.
ಸರ್. ಇದು ಮುಗಿಸ್ಕೊಂಡು ನಾವು ಮಾತಾಡೋಣ ಸರ್.
ಅದಕ್ಕೆ ದಯವಿಟ್ಟು ನಾನು ಇವತ್ತಿಂದ ಮಾಧ್ಯಮದ ಸ್ನೇಹಿತರಿಗೆ ಇಷ್ಟು ಹೇಳ್ತೀನಿ, ತಾವು ದಯವಿಟ್ಟು ನಮ್ಮ ಸೀನಿಯರ್ DRM ಇದ್ದಾರೆ, is very good officer. ಅವ್ರು ಏನಾದ್ರು ನಿಮ್ಗೆ ಸ್ಪಂದಿಸಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳನ್ನ ಅವರಿಬ್ಬರನ್ನು ಸಮನ್ವಯತೆ ಮಾಡಿದ್ದೀವಿ. ಇವತ್ತಿಂದ ಜಿಲ್ಲಾಧಿಕಾರಿ ಆ ಜಿಲ್ಲೆಯ ಒಬ್ಬ
ಅವರೇ ರೆಸ್ಪಾನ್ಸಿಬಲ್, ಅವರೇ ರೆಸ್ಪಾನ್ಸಿಬಲ್.
ರೆಸ್ಪಾನ್ಸಿಬಿಲಿಟಿ ಅಲ್ಲ, collective responsibility.
ಸರ್, ತಗೊಳ್ತೀವಿ
What is there sir?
ತಗೊಳ್ತೀವಿ ಸರ್, ಏನು ಪ್ರಾಬ್ಲಮ್.
Yes. ಆಮೇಲೆ in interest of Belgaum people.
ಅವರೆಲ್ಲರೂ ನಮ್ಮ ಫ್ರೆಂಡ್ಸೇ ಸರ್.
ಇನ್ನೊಂದು ರೈಲ್ವೆ ಕನ್ನಡ ಒಂದು ಕಡ್ಡಾಯ ಮಾಡಿ ಸರ್, ಯಾರು ಕನ್ನಡ ಮಾತಾಡ್ತಾರೆ
ಅಣ್ಣ, ನಾನಾದ್ರೂ ಮಾಡಿದೆ, ನೀವೊಬ್ಬರು ಒಂದು ಅಕ್ಷರ ಬರೆಯೋದು ಬಿಡ್ರಿ ರೀ.
ಅದು ಬಂದ ಮೇಲೆ ಜಾಸ್ತಿ ಮಾಡಿದ್ರೆ ಬಂದ ಮೇಲೆ ಸಾಕಷ್ಟು
ನಾನು ಇಷ್ಟೆಲ್ಲ ರೀ 50 ವರ್ಷದಲ್ಲಿ ಆಗದೆ ಹೋಗಿರೋದನ್ನ ಕನ್ನಡದಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಪರ್ಮಿಷನ್ ಮಾಡಿಸ್ದೆ. ಎಷ್ಟು ಬೆಳಗಾಂ ಜನ ನನ್ನನ್ನು ಅಭಿನಂದಿಸಿದ್ರಪ್ಪ ಪಾಕರ್ನವರು?
ಅಲ್ಲ ಇಲ್ಲ, ಸಾಕಷ್ಟು ಕನ್ನಡದ ಬಗ್ಗೆ ಬಹಳ ಇದು ಮಾಡಿದ್ರು.
ಯಾರಾದ್ರೂ ಒಬ್ರು ಹೇಳಿದ್ರೇನಪ್ಪ ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ? ಡಿಪಾರ್ಟ್ಮೆಂಟ್ ಎಕ್ಸಾಮ್ಗೂ ಕೂಡ ಕನ್ನಡದಲ್ಲಿ ಬರಿಬೋದು ಅಂತ ಮಾಡಿಸ್ದೆ. ಇನ್ನು ಎಲ್ಲ ಆಫೀಸರ್ಗಳಿಗೆ ಕನ್ನಡ ಮಾತಾಡಿ ಅಂತೀನಿ.
ಕುಂಭಮೇಳದಲ್ಲಿಯೂ ಕನ್ನಡ
ಅಲ್ಲಲ್ಲ, ಕನ್ನಡ ಕುಂಭಮೇಳದಲ್ಲೂ ಕೂಡ ಕನ್ನಡ ಬೋರ್ಡ್ಗಳು ಹಾಕ್ಸ್ತಾ ಇದ್ದೀನಿ.
ಆಗ್ತಾ ಇದೆ.
ಇನ್ನೊಂದು ನ್ಯೂ ಟ್ರೈನ್ಸ್ ಭಾಳ ಡಿಮ್ಯಾಂಡ್ ಇದೆ, ನ್ಯೂ ಟ್ರೈನ್ಸ್.
ಒಂದು, ನಾವು ಮಾರ್ಚ್ ಒಳಗಡೆ ತುಂಬ ಪ್ಯಾಸೆಂಜರ್ ಲೈನ್ ರೀತಿಗೆ 3-4 ಬೋಗಿಗಳನ್ನು ಎಕ್ಸ್ಟ್ರಾ ಮಾಡ್ತಾ ಇದ್ದೀವಿ. ಜನರಲ್ ಬೋಗಿಗಳನ್ನ, ಜನರಲ್ ಬೋಗೀಸ್ 3 to 4 ಮಾಡ್ತಾ ಇದ್ದೀವಿ. ಎರಡನೇದು, ಕ್ವಾಲಿಟಿ ಬದಲಾವಣೆ ಆಗಿದೆ. ರೈಲ್ವೆನಲ್ಲಿ ಸಾಮಾನ್ಯರೆಲ್ಲ ಎಂಥ ಶ್ರೀಮಂತರು ಕೂಡ ಕುಳಿತುಕೊಂಡು ಆರಾಮಾಗಿ ಪ್ರಯಾಣ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. 10 ವರ್ಷದಲ್ಲಿ 50 ವರ್ಷ ಏನಾಗಿರ್ಲೋ ಅಂತ ಒಳ್ಳೆ ಕೆಲಸನ ನಾವು ಮಾಡ್ತಾ ಇದ್ದೀವಿ. Thank you, thank you, thank you.
ಅಲ್ಲ, ಸಾಹೇಬರು ಒಂದ್ ಮಾತು ಹೇಳಿದ್ರು.
ಜಾನುವಾರುಗಳು ಮೃತಪಟ್ಟಿವೆ ಅಂತ ಸರ್, ನಿಜಾನ?
ನನಗೆ ಮಾಹಿತಿ ಇಲ್ಲಪ್ಪ, ತಿಳ್ಕೊಂಡು ಹೇಳ್ತೀನಿ.
ಸರ್, ಬೆಳಗಾವಿ ನಗರ ಓಲ್ಡ್ PB road ಅಲ್ಲಿ ರೈಲ್ವೆ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ನಾಲಾ ಮುಚ್ಚಿ ಅದ್ರ ಮೇಲೆ ಬ್ರಿಡ್ಜ್ ಆಗಿದೆ. ಇವಾಗ ಮಳೆಗಾಲ, ಮಳೆ ಬಂದ್ರೆ ನೀರೆಲ್ಲ ಹೈವೇ ಮೇಲೆ ಬಂದಿದೆ.
ಏಕೆ ಸರ್, ಯಾಕೆ
ಅಲ್ಲೆಲ್ಲ ಅಂಗಡಿ ಕಾರು ಮನೆಗಳಿಗೆಲ್ಲ ನೀರು ಇಲ್ಲೇ ಓಲ್ಡ್ PB road
ಎಲ್ಲದು sir ಸ್ವಲ್ಪ ಚೆಕಪ್ ಮಾಡಿ.
ಹೌದು, ನಾನು ಒಂದ್ಸತಿ ಚೆಕ್.
ನಾಲಾ ಮುಚ್ಚಿ ಮ್ಯಾಗ ಬ್ರಿಡ್ಜ್ ಕಟ್ಟಿದ್ದಾರೆ.
ನಾನು ಜಿಲ್ಲಾಧಿಕಾರಿಗಳಿಗೆ ನಾನು ಬೆಳಗಾವಿನ ನಮ್ಮ ಇಲಾಖೆ ಕೆಲಸನೂ ಕೂಡ ನಮ್ಮ ಅಧಿಕಾರಿಗಳನ್ನು ಕೂಡ ಅವ್ರು ಕರೆದು ನಮ್ಮ DR.